ಇವತ್ತು ನನ್ನ ಜೀವನದಲ್ಲಿ ಒಂದು ಅದ್ಭುತ ದಿನನೇ ಅಂತ ಅಂದ್ಕೊಬೋದು. ನಾನು 17 ವರ್ಷದ ಕೆಳಗಡೆ ನಾನು ಪಟ್ಟ ನೋವು ಇವತ್ತು ಖುಷಿಯಾಗಿ ನನ್ನ ಮುಂದೆ ನಿಂತಿದೆ. ಆವತ್ತಿನ ದಿವಸ ನಾನು ಆ ನೋವು ತಿಂದಿರೋದು ಇವತ್ತು ನನ್ನ ಮಗಳು ನನಗೆ ಖುಷಿ ಕೊಡ್ತಿದ್ದಾಳೆ ನಿಜವಾಗ್ಲೂ. Welcome to the Kavitha Yadav daily vlogs. ಇದು ಬಂದು ನನ್ನ ಮಗಳ ಬರ್ಡೇ ದಿವಸದ್ದು. ನನ್ನ ಮಗಳಿಗೀಗ 17 ವರ್ಷ. ತುಂಬ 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 ಖುಷಿ ಆಗ್ತಿದೆ. 17 ವರ್ಷ ನನ್ನ ಮಗಳಿಗೆ ಇಷ್ಟು ದೊಡ್ಡೋಳಾಗ್ಬಿಟ್ಲು ಅಂತ ನಿಜವಾಗ್ಲೂ. ಇವತ್ತಿನ 17 ವರ್ಷದ ಹಿಂದೆ ಈ ದಿವಸ ನಾನು ಪಟ್ಟಿದ್ದ ನೋವು, ಸಾಕಪ್ಪ ದೇವರೇ ಈ ನೋವು ಅಂತ ಅಂದಿದ್ದೆಲ್ಲನೂ ನಿಜವಾಗ್ಲೂ ಇವತ್ತು ನನ್ನ ಮಗಳು ಇಷ್ಟು ದೊಡ್ಡೋಳಾಗಿ ನನಗೆ ಎಷ್ಟು ಸಪೋರ್ಟಿವಾಗಿ ನಿಂತು ಮನೆ ಕೆಲಸದಲ್ಲಾಗಿರ್ಬೋದು, ಪ್ರತಿಯೊಂದು ವಿಷಯದಲ್ಲೂ ಅವಳು ನನಗೆ ಸಪೋರ್ಟ್ ಮಾಡ್ತಾಳೆ. ಅವಳು ನನ್ನ ನಿಜವಾಗ್ಲೂ ನಾವಿಬ್ಬರು ಫ್ರೆಂಡ್ಸ್ ಥರ ಇರ್ತೀವಿ, ತುಂಬಾ ಕ್ಯಾಶುಯಲ್ ಆಗಿರ್ತೀವಿ. ತುಂಬ ತುಂಬ ಖುಷಿ ಆಯಿತು ನನಗೆ ನನ್ನ ಮಗಳ ಬರ್ಡೇಗೆ ಇವೆಲ್ಲ ಕೊಟ್ಟು ವಿಶ್ ಮಾಡಿ. 12 ಗಂಟೆಯಲ್ಲಿ ವಿಶ್ ಮಾಡಿದೆ. ಚಿಕ್ಕ ಚಿಕ್ಕ ಗಿಫ್ಟ್ಸೇ ಎಲ್ಲನೂ. ಗೊತ್ತಲ್ವ ಹೆಣ್ಮಕ್ಳಿಗೆ ಒಂದು ನೈಲ್ ಪಾಲಿಶು, ಒಂದು ಲಿಪ್ಸ್ಟಿಕ್ಕು, ಒಂದು ಬ್ಯಾಗು ಏನು ಕೊಟ್ರು ಖುಷಿನೇ ನಿಜವಾಗ್ಲೂ. ನನ್ನ ಮಗಳಿಗೆ ಒಂದು ಫೋನ್ ಗಿಫ್ಟ್ ಕೊಟ್ವಿ. ಏನು ಅಂದರೆ ಅವಳ ಹತ್ರ ಒಂದು ಫೋನ್ ಇದೆ, ಬಟ್ ಸ್ವಲ್ಪ ಹಳೇದಾಗಿದೆ. ಅದು ನನ್ನ ಫ್ರೆಂಡು ಕೊಟ್ಟಿರೋದು. ಅವಳ್ದು ಯೂಟ್ಯೂಬ್ ಚಾನಲು, ಇನ್ಸ್ಟಾಗ್ರಾಮು ಎಲ್ಲ ಇರೋದ್ರಿಂದ ಅವಳಿಗೂ ಫೋನ್ ಅವಶ್ಯಕತೆ ಇತ್ತು. ಬಟ್ ಈ ವಯಸ್ಸಿಗೆ ಅವಳಿಗೆ ಫೋನ್ ಕೊಡಿಸ್ಬಾರ್ದು ಅಂತಲೂ ಗೊತ್ತು ನನಗೆ. ಆದರೆ ಅವಳೂ ವ್ಲಾಗ್ಸ್ ಮಾಡ್ತಿರ್ತಾಳೆ ಇನ್ಸ್ಟಾಗ್ರಾಮಲ್ಲೆಲ್ಲ ಅವಳದು ಇದಿರೋದ್ರಿಂದ. ಸೊ ಅವಳ ಖುಷಿನೂ, ಅವಳು ಏನೇ ಮಾಡಿದ್ರೂ ನನಗೆ ಹೇಳಿಬಿಟ್ಟೆ ಮಾಡ್ತಾಳೆ, ತೋರಿಸ್ಬಿಟ್ಟೆ ಮಾಡ್ತಾಳೆ. ಅದೊಂದು ಹೋಪ್ ನನಗಿದೆ. ನನ್ನ ಮಗಳು ಅಂದರೆ ನನಗೆ ನಂಬಿಕೆ ಇದೆ. ಆ ನಂಬಿಕೆ ಅವಳು ಉಳಿಸ್ಕೋತಾಳೆ. ಹಾಗಾಗಿ ನಾನು ನಿಜವಾಗ್ಲೂ ತುಂಬ ಖುಷಿಯಿಂದ ನಾನು ಕೊಡಿಸಿದ್ದೀನಿ. ಆಮೇಲೆ ನಿಜವಾಗ್ಲೂ ನನ್ನ ಎರಡು ಮಕ್ಕಳು ನನ್ನ ಎರಡು ಕಣ್ಣು, ಅದು ಲೋಕರೂಢಿ ಮಾತು ಅದು, ಎರಡು ಮಕ್ಕಳು ಎರಡು ಕಣ್ಣು ಅನ್ನೋದು. ನಿಜವಾಗ್ಲೂ ನನ್ನ ಎರಡು ಮಕ್ಕಳು ನನ್ನ ಕಣ್ಣೇ. ಎಲ್ಲರಿಗೂ ಅವ್ರವ್ರ ಮಕ್ಕಳು ಎಷ್ಟು ಮುದ್ದು ಅಂತ ಅವ್ರವ್ರ ಎಕ್ಸ್ಪ್ರೆಷನ್ನಲ್ಲೇ ಗೊತ್ತಾಗುತ್ತೆ. ನನ್ನ ಮಗ ವಿಡಿಯೋ ಮಾಡ್ತಿದ್ದಾನೆ. ಇದು ನನ್ನ ಫ್ರೆಂಡು ಗಿಫ್ಟ್ ಕೊಟ್ಟಿದ್ದು ರೇಖಾ ಅಂತ. ಅವರು ಬೀಬಾದು ಎಲ್ಲೋ ನೋಡಿದ್ರಂತೆ, ತುಂಬ ಚೆನ್ನಾಗಿತ್ತು, ನಿಮ್ಮ ಮಗಳಿಗಿದು ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ಮೈಥಿಲಿಗಿದು ನನ್ನ ಕಡೆಯಿಂದ ಗಿಫ್ಟ್ ಕೊಡಿ ಅಂತೇಳ್ಬಿಟ್ಟು ಕೊಟ್ಟರು. ಬಟ್ ತುಂಬ ತುಂಬ thanks ರೇಖಾ. ಏನಕ್ಕೆ ಅಂದರೆ ಅವರು ನೆನೆಸ್ಕೊಂಡು ಅವ್ರು ನೋಡಿದ ತಕ್ಷಣ ಇದು ನಿಮ್ಮ ಮಗಳಿಗೆ ಚೆನ್ನಾಗಿರುತ್ತೆ ಅಂತ ತಂದಿದ್ದಾರಲ್ವ, ಅದಕ್ಕೆ ತುಂಬ ಖುಷಿ ಆಯಿತು. ಅವಳು ನೋಡಿದ್ಲು, ಯಾವುದು ಮಮ್ಮಿ ಈ ಥರದ್ದು ಅಂತ. ಬೀಬಾ ಅಂತ ಇದ್ದಿದ್ದು ನೋಡಿ, ವಾವ್ ಸೂಪರಾಗಿದೆ ಅಂತ ತುಂಬ ಎಕ್ಸೈಟ್ ಆದ್ಲು. ಚೆನ್ನಾಗಿತ್ತು. ಹಾಕ್ಕೊಂಡೆಲ್ಲ ನೋಡಿದ್ಲು, ಒಂದೆರಡು ಸ್ಟೆಪ್ಸ್ ಹಾಕಿ ಡ್ಯಾನ್ಸ್ ಎಲ್ಲ ಮಾಡಿದ್ಲು. ನನ್ನ ಮಗ ಹೇಳ್ತಿದ್ದ, ಇದನ್ನು ಮಾತ್ರ ಹಾಕಬೇಡಮ್ಮ ವಿಡಿಯೋನ ಪ್ಲೀಸ್ ಅಂತ.
ಬಟ್ ನಮ್ಮ ಮಕ್ಳ ಖುಷಿ ಮುಂದೆ ಎಲ್ಲನೂ ಶೂನ್ಯ ಅನಿಸುತ್ತೆ. ನಿಜವಾಗ್ಲೂ ತುಂಬ ತುಂಬ ಖುಷಿ ಆಯಿತು. ನಾವೇನು ಕೇಕ್ ಕಟ್ ಮಾಡಿಸಿಲ್ಲ, ಚಿಕ್ಕ ಕೇಕ್ ತಂದುಬಿಟ್ಟು ಅದನ್ನೇ ತಿನ್ನಿಸ್ದೆ ಅವಳಿಗೆ. ಅವಳಿಗೆ ಫೋನ್ ಕೊಟ್ಟಿರೋದು ಎಲ್ಲ ಗಿಫ್ಟ್ ನೋಡಿ ತುಂಬ ಚೆನ್ನಾಗಿ ಖುಷಿ ಪಟ್ಲು, ಎಂಜಾಯ್ ಮಾಡಿದ್ಲು. ಆಮೇಲೆ ಇದು ಬಂದುಬಿಟ್ಟು ನಾನು ವಾರಾಹಿ ಪೂಜೆಗೆ 9ನೇ ದಿವಸ ಇಟ್ಟಿದ್ದಂಥ ಸೀರೆ. ಅಮ್ಮನವ್ರಿಗೆ ಪೂಜೆ ಮಾಡಿ ನಾನು ಸೀರೆನ ಯಾವಾಗಲೂ ಇಟ್ಕೋತೀನಿ. ಹಾಗಾಗಿ ಈ ಸೀರೆ ಈ ವರ್ಷ ನನ್ನ ಮಗಳಿಗೆ ಗಿಫ್ಟಾಗಿ ಕೊಟ್ಟೆ. ಏನಕ್ಕೆ ಅಂದರೆ ಈಗ ಅವಳು ಸೀರೆ ಉಡೋಷ್ಟು ದೊಡ್ಡವಳಂತೂ ಆಗಿದ್ದಾಳೆ, ಅವಳು ಉಡ್ತಾಳೆ.
ಮೈಥಿಲಿ, ಬೈಬೇಡ ನಮ್ಮ ಅಪ್ಪಾಜಿಯವರು.
ಹಾಗಾಗಿ ನಾನು ಅವಳಿಗೆ ಇದನ್ನು ಗಿಫ್ಟಾಗಿ ಕೊಟ್ಟೆ. ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಆ ಸೀರೆ ಅಂತೂ. ಅವಳು ಫುಲ್ ಡೇ ಅಂತೂ ಅವಳ ಫ್ರೆಂಡ್ಸ್ ಜೊತೇಲಿ ತುಂಬ ಎಂಜಾಯ್ ಮಾಡಿದ್ದಾಳೆ. ಇನ್ನೊಂದು ಡ್ರೆಸ್ ಇತ್ತು, ಅದನ್ನು ಹಾಕ್ಕೊಂಡು ಅವಳ ಮನೇಲಿ ಪೂಜೆ ಮಾಡಿ ಇಲ್ಲಿ ಬಲಮುರಿ ದೇವಸ್ಥಾನಕ್ಕೆ, ಗಣಪತಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಬಂದು ಮನೆಗೆ ಬಂದ್ವಿ.
ಅವಳ ಫೋನಲ್ಲಿ ಒಂದಿಷ್ಟು ವಿಡಿಯೋ ತೆಗಿ ಅಂತ ಮಗ.
ನನ್ನ ಮಗಳ ಬರ್ಡೇ ಹೇಗಿತ್ತು ತಿಳಿಸಿ. Thank you.